ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ Kannada Astro Media ಸಮಸ್ತ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇನ್ನೊಂದಷ್ಟು ಅದ್ಭುತ ವಿಡಿಯೋಗಳನ್ನ ನಾವು ಕೊಡ್ತೀವಿ. ಜೊತೆಗೆ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ಈಗ ಈ ಒಂದು ವಿಚಾರ ಬಹಳ ಮುಖ್ಯವಾಗಿರುವಂಥದ್ದು. ನಾನು ಸ್ವಲ್ಪ ಜನರ, ನಮ್ಮ ಯಾರು ನಮಗೆ ತುಂಬ ಬೇಕಾದವರು ಇರ್ತಾರೆ, ನಮ್ಮ ಸ್ನೇಹಿತರು, ಅಕ್ಕಪಕ್ಕದ ಮನೆಯವರು, ಅಥವಾ ಯಾರಾದರೂ ನಮಗೆ ವಿಶೇಷವಾಗಿ ನಮ್ಮನ್ನು ಕರೆದಿರ್ತಕ್ಕಂಥವ್ರು, ಅಂಥವ್ರ ಮನೆಗಳಿಗೆ ಹೋದಾಗ ಹಲವಾರು ಮನೆಗಳಲ್ಲಿ ವಿಗ್ರಹವನ್ನು ಇಟ್ಟಿರ್ತಾರೆ. ವಿಗ್ರಹಗಳು ಅಂತ ಹೇಳಿದ್ರೆ ಹಿತ್ತಾಳೆ ವಿಗ್ರಹ, ಬೆಳ್ಳಿ ವಿಗ್ರಹ, ಅನುಕೂಲ ಇದ್ದವರು ಬಂಗಾರದ ವಿಗ್ರಹ, ಮತ್ತು ಮಣ್ಣಿನ ವಿಗ್ರಹ, ಈ ಥರ ವಿಗ್ರಹಗಳನ್ನೆಲ್ಲ, ಮರದ ವಿಗ್ರಹ, ಇದನ್ನೆಲ್ಲ ಇಟ್ಟಿರ್ತಾರೆ. ಈ ಥರ ಇಟ್ಟಾಗ ಹಲವಾರು ಜನರ ಮನೆಗಳಲ್ಲಿ ನಾನು ಅಬ್ಸರ್ವ್ ಮಾಡಿದೆ. ಅದ್ರ ಬಗ್ಗೆ ನಿಮಗೆಲ್ಲ ತಿಳಿಸಿದ್ರೆ ಅವರು ತಿಳ್ಕೊಳ್ತಾರೆ, ನೀವು ತಿಳ್ಕೊಳ್ತೀರಾ ಅಂಥೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀವಿ. ಯಾವತ್ತೇ ಆಗಲಿ ವಿಗ್ರಹವನ್ನು ಪೂಜೆ ಮಾಡಬೇಕಾದ್ರೆ ಪೂರ್ಣವಾಗಿರ್ತಕ್ಕಂಥ ವಿಗ್ರಹವನ್ನು ಪೂಜೆ ಮಾಡಬೇಕು, ಅರ್ಧ ವಿಗ್ರಹವನ್ನು ಪೂಜೆ ಮಾಡಬಾರ್ದು. ಈ ರೋಡ್ ಸೈಡಲ್ಲೆಲ್ಲ ಹಿಂದಿನ ಕಾಲದಿಂದನೂ ಇದೆ, ಈ ಹಿತ್ತಾಳೆ ಏನಾದ್ರು ವಸ್ತುಗಳನ್ನ ಕೊಟ್ಟು ಮೋಲ್ಡ್ ಹಾಕ್ಕೊಡಿ, ಅಲ್ಲೇ ಮೋಲ್ಡ್ ಹಾಕಿ ಅಲ್ಲೇ ವಿಗ್ರಹವನ್ನು ಮಾಡಿ ಕೊಡ್ತಾಯಿದ್ರು. ಅದು ಮುಂದೆ ಮಾತ್ರ, ಫ್ರಂಟಲ್ಲಿ ಮಾತ್ರ ಚೆನ್ನಾಗಿರ್ತಿತ್ತು, ಹಿಂದೆಗಡೆ ಫುಲ್ ಓಪನ್ ಇರ್ತಿತ್ತು. ಸೊ ಇಂತಹ ವಿಗ್ರಹಗಳ ಪೂಜೆ ಮಾಡೋದ್ರಿಂದ ಬಹಳ ಅಪಾಯ, ತೊಂದರೆಗಳು ಉಂಟಾಗುತ್ತೆ. ಅದು ಬಹಳ ಅಪಾಯಕ್ಕೆ ಕಾರಣವಾಗುತ್ತೆ. ಅಂತಹ ವಿಗ್ರಹಗಳನ್ನ ಯಾವತ್ತೂ ಕೂಡ ಪೂಜೆ ಮಾಡಬಾರ್ದು. ಸಂಪೂರ್ಣವಾಗಿರ್ತಕ್ಕಂಥ ವಿಗ್ರಹವನ್ನು ಪೂಜೆ ಮಾಡಬೇಕು. ಸಂಪೂರ್ಣ ಅಂತ ಹೇಳಿದ್ರೆ ಹಿಂದೆಗಡೆ ಫುಲ್ಲು ಕವರ್ ಆಗಿರಬೇಕು. ನಾವು ಇವಾಗ ಯಾವ ರೀತಿಯಲ್ಲಿ ಆ ದೇವರಿಗೆ ಆಹಾರವನ್ನು ಕೊಡ್ತೀವಿ, ಆ ಆಹಾರವನ್ನು ಸ್ವೀಕಾರ ಮಾಡಿದಾಗ ಸಂಪೂರ್ಣವಾಗಿ ಹೋಗಬೇಕು. ಹಿಂದೆ ಎಲ್ಲ ಓಪನ್ ಇದ್ದಾಗ ಅದು ಭಿನ್ನ ವಿಗ್ರಹ ಅಂತೇಳಿ ಆಗುತ್ತೆ. ಅಂತಹ ವಿಗ್ರಹವನ್ನು ಖಂಡಿತವಾಗ್ಲೂ ಪೂಜೆ ಮಾಡೋದು ಬಹಳ ಒಂದು ತೊಂದರೆಗೆ ಕಾರಣವಾಗುತ್ತೆ. ಇದು ನಂಬರ್ 1. ನಂಬರ್ 2 ಏನಪ್ಪ ಅಂತ ಹೇಳಿದ್ರೆ, ಬಳಪದ ಕಲ್ಲು ಇಟ್ಕೋತಾರೆ. ಈ ರೋಡ್ ಸೈಡ್ಗಳೆಲ್ಲ ಸಿಗುತ್ತೆ ಬಳಪದ ಕಲ್ಲು. ಈ ಬಳಪದ ಕಲ್ಲು ಏನಿದ್ರು ಕೂಡ ನಿಮಗೆ ಅಲಂಕಾರಕ್ಕೆ ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲೂ ಕೂಡ ಬಳಪದ ಕಲ್ಲಿನ ವಿಗ್ರಹ ಇಟ್ಕೊಂಡಿದ್ವಿ, ಅದು ಅಲಂಕಾರಕ್ಕೆ ಚೆನ್ನಾಗಿರುತ್ತೆ. ಅದೇ ಪೂಜೆ ಮಾಡೋಕ್ಕೆ ಅಂತ ಹೇಳಿದ್ರೆ ಅದನ್ನು ಪೂಜೆ ಮಾಡಬಾರ್ದು. ಕಾರಣ ಏನು ಅಂತ ಹೇಳಿದ್ರೆ ಅದು ನಪುಂಸಕ ವಿಗ್ರಹ.
ಈ ಕಡೆ ಗಂಡು ಅಲ್ಲ, ಆ ಕಡೆ ಹೆಣ್ಣು ಅಲ್ಲ, ನಪುಂಸಕ ವಿಗ್ರಹವಾಗಿರುತ್ತೆ. ಆದ್ದರಿಂದ ಆ ವಿಗ್ರಹವನ್ನು ಪೂಜೆ ಮಾಡೋದ್ರಿಂದ ನಿಮಗೆ ಒಂದಷ್ಟು ತೊಂದರೆಗಳು, ಅನಾನುಕೂಲಗಳು ಉಂಟಾಗುತ್ತೆ. ಸೊ ಹಾಗಾಗಿ ವಿಗ್ರಹವನ್ನು ಪೂಜೆ ಮಾಡುವುದು ಬಹಳ ಎಚ್ಚರಿಕೆಯಿಂದ ಪೂಜೆ ಮಾಡಬೇಕಾಗತ್ತೆ. ಮತ್ತು ವಿಗ್ರಹಕ್ಕೆ ನೀವು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಬಾಳೆಹಣ್ಣು, ಎಳ್ನೀರು, ಮತ್ತು ಡ್ರೈ ಫ್ರೂಟ್ಸು, ಗಂಧ, ಅಕ್ಷತೆ, ಹೂವು, ಮತ್ತು ಚಿನ್ನಾಭರಣ, ಬೆಳ್ಳಿ ಆಭರಣ, ಇದರಿಂದೆಲ್ಲ ಅಭಿಷೇಕ ಮಾಡುವಂಥದ್ದು. ಸ್ವರ್ಣೋದಕ ಅಂಥೇಳಿ ಕರಿತೀವಿ, ಹಿರಣ್ಯೋದಕ ಅಂತ ಹೇಳಿ ಕರಿತೀವಿ, ಗಂಧೋದಕ ಅಂತ ಹೇಳಿ ಕರಿತೀವಿ, ಅಕ್ಷತೋದಕ ಅಂತ ಹೇಳಿ ಕರಿತೀವಿ. ಈ ಥರ ಅಭಿಷೇಕ ಮಾಡಬೇಕಾದ್ರೆ ದೇವರಿಗೆ ತೃಪ್ತಿಯಾಗ್ಬಿಡ್ತಾನೆ ಭಗವಂತ. ಆ ಅಭಿಷೇಕ ತುಂಬ ಇಂಪಾರ್ಟೆಂಟು. ಆ ಅಭಿಷೇಕವನ್ನು ಮಾಡಿದಾಗ ನಮ್ಮ ಸಂಪೂರ್ಣ ಮನಸ್ಸು, ಸಂಪೂರ್ಣ ಒಂದು ದೇಹದಿಂದ, ನಮ್ಮ ಆತ್ಮದಿಂದ ಆ ಒಂದು ವಿಗ್ರಹವನ್ನು ನೋಡ್ತಾನೇ ಮಾಡಬೇಕು. ಕೆಲವರು ಎಲ್ಲೆಲ್ಲೋ ನೋಡ್ತಾ ಇರ್ತಾರೆ, ಏನೇನೋ ಒರೆಸ್ಕೊಳ್ತಾ ಇರ್ತಾರೆ, ಎಲ್ಲೋ ಮಾತಾಡ್ತಾ ಇರ್ತಾರೆ, ದೇವರಿಗೆ ಅಭಿಷೇಕ ಮಾಡ್ತಾ ಇರ್ತಾರೆ. ಇದೆಲ್ಲ ಅಬ್ಸರ್ವ್ ಮಾಡಿದ್ದೀನಿ. ಆ ಅಬ್ಸರ್ವ್ ಮಾಡಿದಾಗ ಒಂದು ನನಗೆ ತುಂಬ ನೋವಾಗುತ್ತೆ. ಆದ್ದರಿಂದ ನಾನು ಹೇಳುವಂಥದ್ದು ಏನು ಅಂದರೆ, ಅಭಿಷೇಕ ಮಾಡಬೇಕಾದ್ರೆ ಸಂಪೂರ್ಣ ಗಮನ ಅಲ್ಲಿರುತ್ತೆ. ನೀವು ದೊಡ್ಡ ದೊಡ್ಡ ಮಠಾಧೀಶನ ನೋಡಿರ್ಬೋದು, ಶೃಂಗೇರಿ ಜಗದ್ಗುರುಗಳು ಇವ್ರನ್ನೆಲ್ಲ ನೋಡಿರ್ಬೋದು. ಎಷ್ಟು ಭಕ್ತಿ, ಎಷ್ಟು ಶ್ರದ್ಧೆ, ಎಷ್ಟು ಒಂದು ನಿಯಮ ಅಲ್ಲಿ ಅಭಿಷೇಕ ಮಾಡಬೇಕಾದ್ರೆ ಇರುತ್ತೆ. ಅದು ಬಹಳ ಮುಖ್ಯ. ದೇವರಿಗೆ ನಾವು ಏನೋ ಒಂದು ಮಾಡ್ತೀವಿ ಅಂತಲ್ಲ, ಯಾರೋ ಇವತ್ತು ಹೋಗಿದ್ವಿ ಮನೇಲಿ ಒಂದು ಪೂಜೆ ಮಾಡಿಬಿಟ್ವಿ, ನಮಗೆ ತುಂಬ ಒಳ್ಳೇದಾಗ್ಬಿಡುತ್ತೆ, ಆ ಥರ ಅಲ್ಲ. ನಾವು ಮಾಡುವಂತಹ ಪೂಜೆ ಶ್ರದ್ಧೆ, ಭಕ್ತಿ, ಕ್ರಮ ಕರೆಕ್ಟಾಗಿದ್ದರೆ ನಮಗೆ ವರ ಸಿಗುತ್ತೆ, ಇಲ್ಲ ಅಂದರೆ ಅದೇ ಶಾಪವಾಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ನಾವು ಮಾಡುವಂಥದ್ದು ಕ್ರಮ ಕರೆಕ್ಟಾಗಿರಬೇಕು. ಮನೆಯಲ್ಲಿ ಸುಟ್ಟೋಗಿರೋ ಫೋಟೋನ ಇಟ್ಕೋಬೇಡಿ. ಹಳೇ ಫೋಟೋ ಚುಕ್ಕೆ ಚುಕ್ಕೆ ಆಗೋಗಿದೆ, ನಮ್ಮ ತಾತ ಕೊಟ್ಟಿದ್ದು ಸ್ವಾಮಿ, ನಾವು ಇಟ್ಕೊಂಡು ಪೂಜೆ ಮಾಡ್ತೀವಿ ಅಂದರೆ ಅದಾಗಲ್ಲ. ಅದು ಚುಕ್ಕೆ ಭಿನ್ನ ಆದಮೇಲೆ ಅದನ್ನ ತೆಗೆದು ಒಂದು ಮರದ ಕೆಳಗಡೆ ಇಟ್ಟು ಹೊಸ ಫೋಟೋವನ್ನು ತೊಗೊಂಬಂದು ಇಡಬೇಕಾಗತ್ತೆ. ಹಾಗಾಗಿ ಪ್ರತಿಯೊಂದನ್ನು ನೀವು ಅಬ್ಸರ್ವ್ ಮಾಡಿಕೊಂಡು ಕರೆಕ್ಟಾಗಿರ್ತಕ್ಕಂಥ ದೇವ್ರ ಮನೆ ಯಾವಾಗಲೂ ಕ್ಲೀನಾಗಿರಬೇಕು. ಈ ಒಂದು ಎಣ್ಣೆ ಜಿಡ್ಡು ಬಿದ್ದಿರೋದು, ಬಾಳೆಹಣ್ಣು ಎಷ್ಟೋ ದಿನ ಆಗಿರುತ್ತೆ, ಒಂದು ಅಲ್ಲೇ ಇಟ್ಟಿರ್ತೀವಿ, ಇದೆಲ್ಲವೂ ಕೂಡ ಬಹಳ ಸಮಸ್ಯೆ ಉಂಟು ಮಾಡುತ್ತೆ. ಹಾಗಾಗಿ ಆ ದೇವರಿಗೆ ಮಾಡಬೇಕಾದ್ರೆ ಮಾತ್ರ ಕರೆಕ್ಟಾಗಿ ಮಾಡಬೇಕು. ದೇವ್ರ ಫೋಟೋವನ್ನು ನೀಟಾಗಿರೋದನ್ನು ತಂದಿಟ್ಕೋಬೇಕು. ಜೊತೆಗೆ ವಿಗ್ರಹಗಳಲ್ಲಂತೂ ನಾವು ಇದಕ್ಕೆ ಹೇಳ್ತೀವಿ ಸ್ತ್ರೀ, ಪುರುಷ, ನಪುಂಸಕ. ನಪುಂಸಕ ವಿಗ್ರಹಗಳು ಏನಾಗುತ್ತೆ ಅಂತ ಹೇಳಿದ್ರೆ ಬಳಪದ ಕಲ್ಲು ವಿಗ್ರಹಗಳೆಲ್ಲ ನಪುಂಸಕ ವಿಗ್ರಹಗಳಾಗುತ್ತೆ. ಇನ್ನು ಲೋಹದ ಇಟ್ಕೋಬೋದು, ಲೋಹದ ವಿಗ್ರಹಗಳನ್ನ ನಾವು ಇಟ್ಕೋಬೋದು. ಆದರೆ ಅರ್ಧ ವಿಗ್ರಹಗಳನ್ನ ಬಳಪದ ಕಲ್ಲು ಇಟ್ಕೊಳ್ಳೋಂಗಿಲ್ಲ, ಯಾವುದು ಇಟ್ಕೊಳ್ಳೋಂಗಿಲ್ಲ. ಮನೇಲಿ ಅಲಂಕಾರಕ್ಕೆ ಕೂಡ ನಾವು ಅರ್ಧ ಅರ್ಧ ಇರ್ತಕ್ಕಂಥ ವಿಗ್ರಹಗಳನ್ನ ಇಟ್ಕೊಂಡಿಲ್ಲ. ಇದು ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ. ಇದನ್ನು ನೀವು ಅಬ್ಸರ್ವ್ ಮಾಡ್ಕೊಂಡು ಹೋದರೆ ನಿಮ್ಮ ಮನೆಯಲ್ಲಿ ನಡೆಯುವಂತಹ ಜಗಳಗಳು, ತೊಂದರೆಗಳು, ಗಲಾಟೆಗಳು, ದುಡ್ಡು ಬರದೇ ಇರೋದು, ಇದಕ್ಕೆಲ್ಲ ಇದು ಕೂಡ ತುಂಬ ಇಂಪಾರ್ಟೆಂಟ್ ಕಾರಣಗಳಾಗಿರುತ್ತೆ. ಬರೀ ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ರು, ಅದು ಮಾಡಿಸ್ಬಿಟ್ರು, ಇದಾಗ್ತಾ ಇಲ್ಲ ಅದಾಗ್ತಾ ಇಲ್ಲ ಅನ್ನೋಕ್ಕಿಂತ ನಾವು ಎಲ್ಲೆಲ್ಲಿ ಏನೇನು ಮಿಸ್ಟೇಕ್ಸ್ ಮಾಡ್ತಾ ಇದೀವಿ ಅದನ್ನು ಸ್ವಲ್ಪ ಅಬ್ಸರ್ವ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಈ ವಾಸ್ತು ಅವರು ಬಂದ್ರೂ ಅದನ್ನೇ ಹೇಳೋದು, ದೇವ್ರ ಮನೆನ ಕರೆಕ್ಟಾಗಿ ಇಟ್ಕೊಳ್ಳಿ, ದೀಪ ಹಚ್ಕೊಳ್ಳಿ. ಈಗೆಲ್ಲ ಹೇಳಲ್ಲ, ಈಗೆಲ್ಲ ಸ್ವಲ್ಪ ದುಡ್ಡು ಮಾಡೋಕ್ಕೆ ನಾವು ಅದು ಕೊಡ್ತೀವಿ ಅಲ್ಲಿಟ್ಬಿಡಿ, ಇದನ್ನು ಕೊಡ್ತೀವಿ ಇಲ್ಲಿಟ್ಬಿಡಿ ಅಂತ ಹೇಳ್ತಾರೆ. ಅದಲ್ಲ, ಹಿಂದಿನ ಕಾಲದಲ್ಲಿ ವಾಸ್ತು ಶಾಸ್ತ್ರಜ್ಞರೆಲ್ಲ ಏನು ಮಾಡ್ತಾಯಿದ್ರು ಅಂದರೆ ಕರೆಕ್ಟಾಗಿರ್ತಕ್ಕಂಥ ಶುಚಿ ಮಾಡಿ ಒಂದು ದೀಪವನ್ನು ಹಚ್ಚಿಡಿ, ಗೋಮಯ ಸಗಣಿಯಿಂದ ಸಾರಿಸಿ ಕರೆಕ್ಟಾಗಿದ್ದ ವಿಗ್ರಹನ ಪೂಜೆ ಮಾಡಿ, ದಿನನಿತ್ಯ ಪೂಜೆ ಮಾಡಬೇಕು, ದಿನನಿತ್ಯ ಮನೆಯಲ್ಲಿ ಪರಿಮಳ ದ್ರವ್ಯಗಳನ್ನ ಹಾಕಬೇಕು, ಇದರಿಂದ ಭೂತ ಪ್ರೇತ ಪಿಶಾಚಿಗಳು ಬರಲ್ಲ, ವಾಮಾಚಾರ ಆಗಲ್ಲ, ಇಂಥದ್ದನ್ನೆಲ್ಲ ಹೇಳ್ಕೊಂಡ್ಬರ್ತಾಯಿದ್ರು. ಹಾಗಾಗಿ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಕೊಟ್ಟಾಗ ಒಂದಷ್ಟು ಜನ ತಿದ್ದುಕೊಳ್ತೀರ. ಈಗ ಹೊರಗಡೆ ದೇಶಗಳು ಸ್ವಿಟ್ಜರ್ಲ್ಯಾಂಡ್ ಇರ್ಬೋದು, UK ಇರ್ಬೋದು, US ಇರ್ಬೋದು, ಮತ್ತು ಬಹಳ ಒಂದು ಬೇರೆ ಬೇರೆ ದೇಶಗಳಲ್ಲೆಲ್ಲ ಪ್ರತಿದಿನ ದೀಪ ಹಚ್ಚುತ್ತಾರೆ, ದೇವ್ರ ಮನೆ ಕರೆಕ್ಟಾಗಿ ಇಟ್ಟಿರ್ತಾರೆ, ಸ್ತೋತ್ರಗಳನ್ನ ಹೇಳ್ತಾರೆ. ನೀವು ಫೇಸ್ಬುಕ್ಕಲ್ಲೆಲ್ಲ ನೋಡಿರ್ತೀರ, ಫಾರಿನರ್ಸ್ ಎಲ್ಲ ಸ್ತೋತ್ರಗಳನ್ನ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ನಮ್ಮ ಜನಾಂಗದವರೆಲ್ಲ ಮುಸ್ಲಿಮ್ಸ್ ಕೂಡ ಇವಾಗ ಮಂತ್ರವನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಆದರೆ ನಾವು ಅದನ್ನು ಮಿಸ್ಟೇಕ್ ಮಾಡ್ತಾ ಇದ್ದೀವಿ. ಇದನ್ನು ತಿದ್ದುಕೊಂಡು ಕರೆಕ್ಟಾಗಿ ನಾವು ಮಾಡಿದ್ರೆ ನಮಗೆ ಬಹಳ ಅನುಕೂಲ ಆಗುತ್ತೆ. ಇಷ್ಟು ನಿಮಗೆ ನಾವು ಹೇಳೋದಿತ್ತು ಇವತ್ತಿನ ದಿವಸ. ಇನ್ನು ಮುಂದಿನ ವಿಡಿಯೋ ಇನ್ನೂ ಒಂದಷ್ಟು ಅದ್ಭುತ ವಿಡಿಯೋವನ್ನು ಕೊಡ್ತೀವಿ. ನಮಸ್ಕಾರ.